ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡಬೇಕು ಅಂತ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಮಾವಿನಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೇಕಾದರೆ ಈರುಳ್ಳಿ ತೊಗೋಬೋದು ನೀವು. ನಾನು ಈರುಳ್ಳಿ ತೊಗೊಂಡಿಲ್ಲ ಇಲ್ಲಿ. ಈರುಳ್ಳಿ ನಾನು ಬೇಕಾದರೆ ಹಾಕೋಬೋದು. ಈರುಳ್ಳಿ ಹಾಕಿ ಹಾಕಿದಷ್ಟು ಟೇಸ್ಟ್ ಇರುತ್ತೆ. ಬೇಕಾದರೆ ನೀವು ಹಾಕೋಬೋದು ಈರುಳ್ಳಿನ. ಇದಿಷ್ಟು ಕಟ್ ಮಾಡ್ಕೋಬೇಕು. ಮಾವಿನಕಾಯಿ ತುರಿದು ತುರಿದಿಟ್ಕೋಬೇಕು. ಈ ಕಡೆ ರೈಸು ನಾನು ಸ ಬಿಸಿ ಅನ್ನ ಮಾಡ್ಕೊತಿದ್ದೀನಿ. ಬಿಸಿ ಅನ್ನಕ್ಕೆ ಇದು ಅಕ್ಕಿಗೆ ಒಂದಕ್ಕೆ ಎರಡರಷ್ಟು ನೀರು ಹಾಕಬೇಕು ಅಕ್ಕಿಗೆ. ಅದು ಅನ್ನ ಮಾಡ್ಕೋಬೇಕು. ಇಲ್ಲಿ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ, ಆಮೇಲೆ ಅರಿಶಿನ, ಕೊತ್ತಂಬರಿ ಸೊಪ್ಪು, ಆಮೇಲೆ ಇದು ಕಡಲೆಕಾಯಿ ಬೀಜ, ಆಮೇಲೆ ಉಪ್ಪು, ಮಾವಿನಕಾಯಿ ಕಟ್ ಮಾಡಿರೋದು. ಆದರೆ ಇದನ್ನು ನಾನು ತುರಿದ್ಕೊಂಡು ತಿನ್ನೋದು. ಆಮೇಲೆ ಇದಕ್ಕೆ ಎಣ್ಣೆ ಹಾಕ್ತೀನಿ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಫಸ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊತಿದ್ದೀನಿ. ಸಾಸಿವೆ ಜೀರಿಗೆ ಹಾಕಬೇಕು. ಆಮೇಲೆ ಕಡಲೆಬೇಳೆ ಹಾಕಬೇಕು. ಇದು ಚಟಪಟ ಅಂತ ಸಿಡಿಲಿ, ಸಿಡಿತಾ ಇದೆ. ನೆಕ್ಸ್ಟ್ ಕಡಲೆಬೇಳೆ ಹಾಕ್ಕೊತೀನಿ. ಕಡಲೆಬೇಳೆ ಒಂದೂವರೆ ಅಥವಾ ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಆಮೇಲೆ ಉದ್ದಿನಬೇಳೆ ಎರಡು ಸ್ಪೂನು, ಟೀ ಸ್ಪೂನು. ಆಮೇಲೆ ನೆಕ್ಸ್ಟು ಕಡಲೆಕಾಯಿ ಬೀಜ ಅದು ಇದರಲ್ಲಿ ಹಾಕೊಂತೀನಿ. ಬೇಡ ಅಂತಂದರೆ ನೀವು ಫಸ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡು ಸೈಡಿಗೆ ಇಟ್ಕೊಬೋದು. ನಾನು ಇದರಲ್ಲೇ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಎಲ್ಲ ಒಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ಕರಿಬೇವು, ಕೊತ್ತಂಬರಿ, ಎಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಕಟ್ ಮಾಡ್ಕೊಂಡಿದ್ದೆ, ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಶಿ ಇದು ಕ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಇವಾಗ ಫ್ರೈ ಆಗ್ತಾಯಿದೆ. ನೆಕ್ಸ್ಟು ಉಪ್ಪು, ಆಮೇಲೆ ತುರಿದಿರೋ ಅಂಥ ಮಾವಿನಕಾಯಿ, ಆಮೇಲೆ ಇಂಗು ಹಾಕ್ತೀನಿ ನಾನು. ಇಂಗು ಮೊದಲೇ ಹಾಕಿದ್ದೀನಿ ನಾನು. ಉಪ್ಪು ಹಾಕಿದೆ. ಈಗ ಅದು ತುರಿದಿರೋ ಮಾವಿನಕಾಯಿ ಹಾಕ್ತಾಯಿದ್ದೀನಿ. ಅದು ಒಂದು ಬೌಲಾಗಿದೆ, ಒಂದು ಬೌಲ್ ಹಾಕ್ತೀನಿ.
ಒಂದು ಬಟ್ಲು. ಈಗ ಅರಿಶಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಮೆತ್ತ ಎಲ್ಲ ಇದಾಗೋವರೆಗೂ ಮಾಡಿಕೊಂಡೆ. ಇದು ಈಗ ಅನ್ನ ಎಲ್ಲ ಕಲಸಿಟ್ಟಿದ್ದೀನಿ. ಈಗ ಚಿತ್ರಾನ್ನ ರೆಡಿಯಾಗಿದೆ. ಮೇಲೆ ಬೇಕಾದರೆ ಕೊಬ್ಬರಿ ತುರಿ ಅದು ಹಾಕ್ಕೋಬೋದು ನೀವು, ನಾನಿಲ್ಲಿ ಹಾಕಿಲ್ಲ. ರೆಡಿಯಾಗಿದೆ ಮಾವಿನಕಾಯಿ ಚಿತ್ರಾನ್ನ.